ಈಗ ನೀವು ನೋಡ್ತಾ ಇರೋದು ವಿಡಿಯೋದಲ್ಲಿ coffee berry borer. ಇದು ಒಂದು ಮೇಜರ್ ಪೆಸ್ಟ್ coffee ಪ್ಲಾಂಟೇಷನಲ್ಲಿ. ಈ ಬೋರರ್ ಹುಳ ಬಂದು coffee ಬೆರಿ ಒಳಗೆ ಹೋಗಿ coffee ಸೀಡ್ಸನ್ನು ಡ್ಯಾಮೇಜ್ ಮಾಡುತ್ತೆ. ಅದನ್ನೀಗ ನಾವು ಓಪನ್ ಮಾಡಿ ತೋರಿಸ್ತೀವಿ ನೋಡಿ. ಈಗ ಅವರು ಕಟ್ ಮಾಡ್ತಾ ಇದ್ದಾರೆ. ನಾವೆಲ್ ರೀಜನಲ್ಲಿ ಹೇಗೆ ಎಂಟ್ರಿ ಆಗ್ತಾ ಇದೆ ಅಂತ ಕೂಡ ಓಪನ್ ಮಾಡಿ ಮೋಮನ್, ಇದನ್ನು ಓಪನ್ ಮಾಡಿ ನೋಡಿ. ಈಗ ಅವರು ಓಪನ್ ಮಾಡ್ತಿದ್ದಾರೆ, ಅದು ಅಲ್ಲಿಂದ ಒಳಗೆ ಹೋಗಿ ಆಗಿದೆ ಆಲ್ರೆಡಿ. ಓಪನ್ ಮಾಡ್ತಾ ಇದ್ದಾರೆ. ಯಾವತ್ತು ಸೀಡ್ಸು ತುಂಬ ಹಾರ್ಡ್ ಇರುವಾಗ ಮಾತ್ರ ಅದು ಒಳಗೆ ಹೋಗುತ್ತೆ. ಹಾರ್ಡ್ ಆಗೋ ತನಕ ಹೊರಗಡೆ ವೆಯ್ಟ್ ಮಾಡ್ತಾ ಇರುತ್ತೆ, ಹೊರಗಡೆ ನಾವೆಲ್ ರೀಜನಲ್ಲೇ ವೆಯ್ಟ್ ಮಾಡ್ತಾ ಇರುತ್ತೆ. ನೋಡಿ, ತುಂಬ ಸಣ್ಣ ಇರುತ್ತೆ. ಆ ಬೋರರ್ ಹುಳ ಜಸ್ಟ್ ಹೇಗೆ ಎಂಟ್ರಿ ಆಗ್ತಾ ಇದೆ ಅಂತೇಳಿ. ಈ ಬೋರರಲ್ಲಿ ಫೀಮೇಲ್ ಮಾತ್ರ ಫ್ಲೈ ಆಗುತ್ತೆ, ಮೇಲ್ ಫ್ಲೈ ಆಗೋದಿಲ್ಲ. ಇದು ಈಗ ಜಸ್ಟ್ ಎಂಟ್ರಿ ಲೆವೆಲಲ್ಲಿದೆ. ವೆರಿ ಹಾರ್ಡ್ ಆದರೆ ಒಳಗೋಗಿ ಎಗ್ ಲೇ ಮಾಡುತ್ತೆ. ಎಗ್ ಲೇ ಮಾಡಿದ ಮೇಲೆ ಅದು ಸಿಬ್ಲಿಂಗ್ಸಲ್ಲೇ ಕ್ರಾಸ್ ಆಗುತ್ತೆ. ಸಿಬ್ಲಿಂಗ್ಸಲ್ಲೇ ಕ್ರಾಸ್ ಆದಮೇಲೆ ಫೀಮೇಲ್ ಫ್ಲೈ ಔಟ್ ಆಗುತ್ತೆ, ಮೇಲ್ ಅದರೊಳಗೇನೆ ಸತ್ತೋಗುತ್ತೆ. ನೋಡಿ, ಈಗ ಜಸ್ಟು ಎಂಟ್ರಿ ಲೆವೆಲಲ್ಲಿ ನಾವೆಲ್ಲ ನೋಡಿ, ನಮ್ಮ ಮೋಹನ್ ಕೈ ಇಟ್ಟರೆ ತೋರಿಸ್ತೀವಿ ನೋಡಿ, ಜಸ್ಟ್ ಎಂಟ್ರಿ ಲೆವೆಲಲ್ಲಿ ಇದೆ. ಫ್ರೆಂಡ್ಸ್, ಈಗ ಇದೆಲ್ಲ ನಾವೆಲ್ ರೀಜನ್ ಅಂತ ಹೇಳ್ತೀವಿ. ಇಲ್ಲಿ ನೋಡಿ, ಜಸ್ಟ್ ಹುಳ ಜಸ್ಟ್ ಎಂಟ್ರಿ ಆಗೋ ಸ್ಟೇಜಲ್ಲಿದೆ. ಈ ಟೈಮಲ್ಲಿ ನಾವು ಪ್ರಿವೆಂಟ್ ಮಾಡೋಕ್ಕೆ ಕ್ಲೋರೋಪೆರಿಪಾಸ್ ಒಂದು ಬ್ಯಾರಲ್ಗೆ 240 ml 50 EC ಕ್ಲೋರೋಪೆರಿಪಾಸನ್ನು ಸ್ಪ್ರೇ ಮಾಡಿದರೆ ಈ ನಾವೆಲ್ ರೀಜನಲ್ಲಿ ಇರೋ ಟೈಮಲ್ಲಿ ಹುಳ ಸತ್ತೋಗುತ್ತೆ. ಇನ್ ಕೇಸ್ ಈಗ ನಮ್ಮ ಹತ್ರ ಆಲ್ರೆಡಿ ಇದು ಒಳಗೆ ಹೋಗಿ ಆಗಿದೆ, ಒಳಗೆ ಹೋದ್ಮೇಲೆ ಅದ್ರ ಒಳಗೆ ಹೋಗಿ ಸತ್ತೋಗುತ್ತೆ. ಅದಕ್ಕೆ ಬೋರರ್ ಮಾಯ್ಚರ್ನ ಲೈಕ್ ಮಾಡೋದಿಲ್ಲ. ಆದರೆ ಸೆಪ್ಟೆಂಬರ್ ಮಂತಲ್ಲಿ ಆಲ್ಮೋಸ್ಟ್ coffee ಹಾರ್ಡರ್ ಆಗ್ತಾ ಬರೋದ್ರಿಂದ ಏನಾಗುತ್ತೆ ಅಂದರೆ ಫ್ಲೈ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಫ್ಲೈ ಆಗುವಾಗ ನಾವೇನು ಮಾಡ್ತೀವಿ ಅಂದರೆ ಒಂದು ಟ್ರ್ಯಾಪ್ಸನ್ನು ಯೂಸ್ ಮಾಡಿ ಅದನ್ನು ಟ್ರ್ಯಾಪ್ ಮಾಡ್ತೀವಿ. ಆ ಟ್ರ್ಯಾಪ್ ಮಾಡುವಾಗ ಅದರಲ್ಲಿ ಬಿದ್ದು ಈ ಬೋರರೆಲ್ಲ ಸತ್ತೋಗುತ್ತೆ. ಈಗ ನಮ್ಮ ಮೋಹನ್ ಅದು traps ಹೇಗೆ ಫಿಟ್ ಮಾಡೋದಂತ ಫಸ್ಟ್ ಎಕ್ಸ್ಪ್ಲೇನ್ ಮಾಡ್ತಾರೆ. ಈಗ ಆ ವಿಡಿಯೋದಲ್ಲಿ ತೋರಿಸ್ತೀವಿ ನೋಡಿ ಹೇಗೆ ಅಂತ. coffee ಬೋರ್ಡಲ್ಲಿ ಸಿಗುತ್ತೆ ಈ ಟ್ರ್ಯಾಪ್ಸು. ಫಸ್ಟಿಗೆ ನೀವು ತಗೊಂಡಾಗ ಹೀಗಿರುತ್ತೆ. ಇದರಲ್ಲಿ ಈ ಕೆಳಗಿನ ಪೋರ್ಷನ್ನಿಗೆ ಬಂದು ನಾವು ನೀರು ಹಾಕ್ತೀವಿ. ಮೇಲ್ಗಡೆ ನೋಡಿದ್ರಲ್ಲ, ಇದು ಟಾಪ್ ಅಂತ ಹೇಳ್ತೀವಿ. ಇದನ್ನು ಓಪನ್ ಮಾಡ್ಬೋದು. ಇದನ್ನು ಓಪನ್ ಮಾಡಿ ಮೋಹನ್, ಇದನ್ನು ಸುತ್ತಿ ಓಪನ್ ಮಾಡಿ. ಓಪನ್ ಅಲ್ಲ, ಇದನ್ನು ಬಿಚ್ಚಿ ಬಿಚ್ಚಿ ಮುಚ್ಚಾಳ ತೆಗೀರಿ. ಮುಚ್ಚಾಳ ತೆಗೆದ ಮೇಲೆ ನೋಡಿ, ಇದು ಎಲ್ಲ ಈ ರೀತಿ ಓಪನ್ ಇರೋದಿಲ್ಲ. ಇದನ್ನು ನೀವು ಹೊರಗಡೆ ಓಪನ್ ಮಾಡಬೇಕು ಮೋಹನ್, ಇದನ್ನು ಹೊರಗಡೆ ಬರಬೇಕು ನೋಡಿ, ಈ ರೀತಿ ಡೋರು ಹೊರಗಡೆ ಬರಬೇಕು. ನೋಡಿ, ಒಂದೆಲ್ಲರದ್ದು ಡೋರ್ ಓಪನ್ ಹೊರಗೆ ಓಪನ್ ಮಾಡಿ, ಹಾಗೆ ಎಲ್ಲದ್ರದ್ದು ಡೋರ್ ಓಪನ್ ಮಾಡಿ ನೋಡಿ. ನಮ್ಮ ಮೋಹನ್ ಅವ್ರು ಮಾಡ್ತಾ ಇದ್ದಾರೆ.
ಎಲ್ಲಾದರೂ ಓಪನ್ ಮಾಡಿ. ಮೋಹನ್, ಇದೊಂದು ನಿಮಿಷ ಇಟ್ಕೊಳ್ಳಿ, ನಾನು ಅದನ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಬೇಕು. ನೋಡಿ, ಇದು ಯಾಕೆ ಹೊರಗೆ ಓಪನ್ ಮಾಡಬೇಕಂದ್ರೆ, ನಾವು ಇದ್ರ ಒಳಗೆ ಲ್ಯೂರ್ ಮೆಟೀರಿಯಲ್ ಅಂತ ಹಾಕ್ತೀವಿ. ಲ್ಯೂರ್ ಮೆಟೀರಿಯಲ್ ಅಂದರೆ ಇಥೆನಾಲ್ ಮತ್ತು ಮಿಥೆನಾಲ್ ಮಿಕ್ಸ್ ಮಾಡಿರೋ ಒಂದು ದ್ರಾವಣವನ್ನು ಒಂದು ಸಣ್ಣ ಬಾಟ್ಲಿಯಲ್ಲಿ ಹಾಕ್ತೀವಿ. ಅದು ಬೆರಿದು ಸ್ಮೆಲ್ಲನ್ನು ರಿಲೀಸ್ ಮಾಡುತ್ತೆ. ಆ ಸ್ಮೆಲ್ ಹೇಗಿರುತ್ತೆ ಅಂದರೆ, ನಿಮಗೆ ಬೆರಿ ಏನು ರಿಲೀಸ್ ಮಾಡೋ ಸ್ಮೆಲ್ ಅದೇ ರೀತಿ ಇರೋದ್ರಿಂದ ಏನಾಗುತ್ತೆ, ಈ berry borer ಬಂದು ಹುಡ್ಕೊಂಬರುತ್ತೆ ಕಾಫಿಯನ್ನು. ಹುಡ್ಕೊಂಬಂದು ಅಲ್ಲಿ ಫ್ಲೈ ಆಗುತ್ತೆ. ಫ್ಲೈ ಅಂದರೆ ಸುತ್ತ ಹುಡುಕುತ್ತೆ. ಹುಡುಕುವಾಗ ಈ ಗೋಡೆ ಇದೆ ಅಲ್ವಾ, ಈ ಗೋಡೆ ನೋಡಿ ಹಿಂಗೆ ನಿಮ್ಗೆ ಕಾಣುತ್ತಲ್ಲ, ಈ ಗೋಡೆಗೆಲ್ಲ ತಾಗಿ ಒಳಗೆ ಹೋಗಿ ಬೀಳುತ್ತೆ. ಒಳಗೆ ಅಂದರೆ ಈ ಸೀದಾ ಒಳಗೋಗಿ ನೋಡಿ, ಈಗ ಕೂರಿಸಿದಾಗ ಆ ನೀರೊಳಗೋಗಿ ಬೀಳುತ್ತೆ, ನೀರಲ್ಲಿ ಬಿದ್ದು ಸಾಯುತ್ತೆ. ಇದು ನಮ್ಮ ಸಿಂಪಲ್ ಮೆಥಡ್. ಮತ್ತು ಈ ಟ್ರ್ಯಾಪ್ಸನ್ನು ನೀಟಾಗಿ ಅಬ್ಸರ್ವ್ ಮಾಡಿ. ಇದರಲ್ಲಿ ಏನು ಮಾಡಿದ್ದಾನೆಂದರೆ ನೋಡಿ, ಇಲ್ಲಿ ಹೋಲು ಒಂದು ವಿಂಡೋಸ್ ನೇರ ಕೊಟ್ಟಿದ್ದಾರೆ, ಇಲ್ಲೊಂದು ಹೋಲ್ ವಿಂಡೋ ನೇರ ಕೊಟ್ಟಿದ್ದಾರೆ, ಇನ್ನೊಂದು ಹೋಲು ವಿಂಡೋ ನೇರ ಇಲ್ಲ. ನೀವೇನು ಮಾಡಬೇಕಂದ್ರೆ ಈ ವಿಂಡೋ ನೇರ ಕೊಟ್ಟಿರೋ ಹೋಲಿಗೆ ಲ್ಯೂರ್ ಬಾಟಲ್ ತೆಗೀರಿ ಮೋಹನ್. ನೋಡಿ, ಈಗ ನೀವು ನೋಡ್ತಿದ್ದೀರಲ್ಲ ಬಾಟಲ್, ಇದೇ ಲೂರ್ ಬಾಟಲ್ ಅಂತ ಹೇಳ್ತೀವಿ. ಮೋಹನ್, ಇದನ್ನು ಆ ವಿಂಡೋದೊಳಗೆ ಹಾಕಿ. ಒಂದು ನಿಮಿಷ. ಅದಕ್ಕಿಂತ ಮೊದಲು ಈ ಲೂರ್ ಬಾಟ್ಲಿಗೆ ಒಂದು ಸಣ್ಣ ಹೋಲ್ ಮಾಡಬೇಕು. ಈ ಯಾಕೆ ಸಣ್ಣ ಹೋಲ್ ಮಾಡಬೇಕಂದ್ರೆ, ಇದರಲ್ಲಿರೋ ಲಿಕ್ವಿಡ್ ಬಂದು ಎವಾಪ್ರೇಟ್ ಆಗಬೇಕು. ಈ ಎವಾಪ್ರೇಷನ್ ಟೈಮಲ್ಲಿ ಮಾತ್ರ ಸ್ಮೆಲ್ ರಿಲೀಸ್ ಮಾಡುತ್ತೆ. ಹಾಗಾಗಿ ಒಂದು ಸ್ಮಾಲ್ ಹೋಲ್ ಮಾಡಬೇಕು. ಇದು ನಾವು ಆಲ್ರೆಡಿ ಈ ಬಾಟ್ಲಿಗೆ ಹೋಲ್ ಮಾಡಿದ್ವಿ, ಹಾಗಾಗಿ ನಾವು ಈ ವಿಡಿಯೋದಲ್ಲಿ ತೋರಿಸ್ತಿಲ್ಲ. ಆದರೆ ನೀವು ಒಂದು ಹೋಲ್ ಮಾಡಬೇಕಾಗುತ್ತೆ. ಹಾಗೆಯೇ ನೋಡಿ, ಈಗ ಅವ್ರು ಬಾಟಲ್ನ ಹಾಕಿ ಪುಷ್ ಮಾಡ್ತಾರೆ, ಹೇಗೆ ಪುಷ್ ಮಾಡ್ತಾರೆ ಅಂತೇಳಿ. ಪುಷ್ ಮಾಡಿದರು. ಪುಷ್ ಮಾಡಿದ ಮೇಲೆ ಈಗ ಟ್ರ್ಯಾಪ್ಸನ್ನು ಫಿಟ್ ಮಾಡ್ತಾರೆ. ಫಿಟ್ ಮಾಡಿ ಮೋಹನ್. ಯಾಕೆ ನಾವು ಆ ವಿಂಡೋದಿಂದ ಪುಷ್ ಮಾಡ್ತೀವಿ ಅಂದರೆ, ಲ್ಯೂರ್ ಖಾಲಿ ಆದಾಗ ರಿಫಿಲ್ ಮಾಡೋಕ್ಕೆ ತುಂಬ ಈಸಿ ಆಗಿರುತ್ತೆ. ಅದೇ ವಿಂಡೋದಿಂದ ವಾಪಸ್ ತೆಗೆದು ರಿಫಿಲ್ ಮಾಡ್ಬೋದು. ಹಾಗೆಯೇ ಕೆಳಗಿನ ಪೋರ್ಷನ್ ನೋಡ್ತಿದ್ದೀರಲ್ವ, ಈ ಕೆಳಗಿನ ಪೋರ್ಷನನ್ನು ಕ್ಲೀನ್ ಮಾಡೋಕ್ಕೆ ಈಸಿ ಆಗಲಿ ಅಂತೇಳಿ ಇದನ್ನು ಬಿಚ್ಚೋ ಫೆಸಿಲಿಟಿ ಕೊಟ್ಟಿದ್ದಾರೆ. ಯಾಕಂದರೆ ಇದರಲ್ಲಿ ತುಂಬ ಹುಳ ಬಿದ್ದು ಎಲ್ಲೆಲ್ಲ ಇಲ್ಲಿ ಬಂದಾಗ ಹುಳ ಎಲ್ಲ ಕೊಳ್ತೋಗಿರುತ್ತೆ. ಕೊಳ್ತೋದಾಗ ಅದರದ್ದು ಸ್ಮೆಲ್ ಬೇರೆ ರಿಲೀಸ್ ಆಗುತ್ತೆ, ಹುಳ ಬೀಳೋದು ಕಮ್ಮಿ ಆಗುತ್ತೆ ಅಂತೇಳಿ ನಾವೇನು ಮಾಡ್ತೀವಿ, ಇದರಲ್ಲಿ ತುಂಬ ಹುಳ ಬಿದ್ದಾಗ ಈ ಪೋರ್ಷನ್ ಒಂದ್ಸರಿ ಓಪನ್ ಮಾಡಿ ತೋರಿಸಿ ಮೋಹನ್. ಈ ಪೋರ್ಷನ್ ಒಂದ್ಸರಿ ಓಪನ್ ಮಾಡಿ, ಈ ಪೋರ್ಷನನ್ನು ಓಪನ್ ಮಾಡಿ ನಾವೇನು ಮಾಡ್ತೀವಿ, ಅದು ನೀರು ಖಾಲಿ ಮಾಡಿ ಬೇರೆ ನೀರು ಹಾಕ್ತೀವಿ. ಫಿಟ್ ಮಾಡಿ. ಈಗ ನೋಡಿ, ಅವರು ಟೈ ಮಾಡೋದು ತೋರಿಸ್ತಾರೆ. ಯಾಕೆಂದರೆ ಆಲ್ಮೋಸ್ಟು coffee ಗಿಡದಲ್ಲಿ 3.5ರಿಂದ 4.5 ಇಲ್ಲ 5 ಅಡಿ, ಅಂದರೆ 3.5ರಿಂದ 5 ಅಡಿ ಹತ್ರದಲ್ಲಿ ಇದನ್ನು ಫಿಟ್ ಮಾಡಿದರೆ ತುಂಬ ಒಳ್ಳೆಯದು. ಯಾಕೆಂದರೆ ಫ್ಲೈಸ್ ಬಂದು ಅದೇ ರೇಂಜಲ್ಲಿ ಫ್ಲೈ ಆಗ್ತಾ ಇರುತ್ತೆ. ಈಗ ಅವರು ಅದನ್ನು ಫಿಟ್ ಮಾಡ್ತಾರೆ ನೋಡಿ, ಗಿಡಕ್ಕೆ ಟೈ ಮಾಡ್ತಾರೆ, coffee ಗಿಡಕ್ಕೆ ಟೈ ಮಾಡ್ತಾರೆ.
ನೋಡಿ, ಟೈ ಮಾಡಿ ಆಯಿತು. ಇದಕ್ಕೆ ಈ ಪೀರಿಯಡ್ ಬಂದು ಸೆಪ್ಟೆಂಬರ್ ತಿಂಗಳು ಭಾರಿ ಬೆಸ್ಟ್ ಆಗಿರುತ್ತೆ. ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ಈ ರೀತಿದು broca traps ಹಾಕಿದರೆ ನಿಮ್ಮ ಬೆರಿ ಬೋರನ್ನು ತುಂಬ ಕಂಟ್ರೋಲ್ ಮಾಡ್ಬೋದು. ಇಲ್ಲಾಂದರೆ ನಮಗೆ ಏನಾಗುತ್ತೆ ಅಂದರೆ coffee ಸೀಡ್ಸ್ ಎಲ್ಲ ತುಂಬ ಡ್ಯಾಮೇಜ್ ಆಗಿ ನಮಗೆ ಕಾಫಿದು ಔಟನ್ನು ಬರೋದಿಲ್ಲ, ಕ್ರಾಪ್ ತುಂಬ ಹೆವಿ ಲಾಸ್ ಆಗೋ ಚಾನ್ಸಸ್. ಏನಂದರೆ ಒಂದು ಎಕರೆಗೆ ಬಂದು 10 ಟ್ರ್ಯಾಪ್ಸನ್ನು ಹಾಕಬೇಕು, ಪರ್ ಹೆಕ್ಟೇರಿಗೆ ಬಂದು 25 ಟ್ರ್ಯಾಪ್ಸನ್ನು ಹಾಕಬೇಕು. ಈ ಟ್ರ್ಯಾಪ್ಸಲ್ಲಿರೋ ಲೂರ್ ಮೆಟೀರಿಯಲ್ ಬಂದು ಇಥೆನಾಲ್ ಮತ್ತು ಮಿಥೆನಾಲ್ ಇದೆರಡನ್ನೂ 50% ಪ್ರೊಪೋರ್ಷನಲ್ಲಿ ಮಿಕ್ಸ್ ಮಾಡಿರೋ ದ್ರಾವಣ ಆ ಸಣ್ಣ ಬಾಟ್ಲೆಲ್ಲ ಹಾಕಿರ್ತೀವಿ. ಇದು ಒಂದು ಎಕರೆಗೆ 10 ಟ್ರ್ಯಾಪ್ಸನ್ನು ಹಾಕಿದರೆ ನೀವು ಆಲ್ಮೋಸ್ಟ್ ಬೋರರನ್ನು ಕಂಟ್ರೋಲ್ ಮಾಡಬಹುದು.